ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to YouTube channel. ನಾವು ಅಡುಗೆ ಮನೇನ ಕ್ಲೀನ್ ಮಾಡಬೇಕು ಅಂತೇಳಿ, ಅಂದರೆ ಮೊನ್ನೆ ಇಷ್ಟು ಮಾಡ್ಕೊಂಡಿದ್ದೀವಿ, ನಾನು ಸ್ವಲ್ಪ ಉಳಿದಿತ್ತು, ಹಂಗಾಗಿ ಮಾಡ್ಕೋಬೇಕು ಅಂತೇಳಿ ಟೈಲ್ಸು ಒಂದಿಷ್ಟು ಉಳಿದಿತ್ತು, ಮತ್ತು ಚಿಮಣಿ ಉಳಿದಿತ್ತು, ಹಂಗಾಗಿ ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಈ ಶ್ರಾವಣ ಬಂತಲ್ಲ ಹತ್ರ ವರಮಹಾಲಕ್ಷ್ಮಿ ಹಬ್ಬ, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಕಿಟಕಿ ಅದು ಕಿಚನ್ದು ಕಿಟಕಿ ಒಂದು ಉಳಿದಿತ್ತು, ಮತ್ತು ಟೈಲ್ಸು ಮತ್ತು ಚಿಮಣಿ ಒಂದಿಷ್ಟು ಉಳಿದಿತ್ತು, ಹಂಗಾಗಿ ಅದಿಷ್ಟು ಕ್ಲೀನ್ ಮಾಡ್ಕೋಬೇಕಂತೇಳಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಮತ್ತು ಇದಾದ ನಂತರ ಮತ್ತೆ ದೇವ್ರ ಮನೆ ಒಂದು ಉಳಿಯುತ್ತೆ, ಅದು ಒಂದು ನೆಕ್ಸ್ಟ್ ಡೇ ಮಾಡಬೇಕು. ಎಲ್ಲ ಒಂದೇ ಸಲ ಅಂತಂದರೆ ಆಗಲ್ಲ, ಹಾಗಾಗಿ ಒಂದು ಒಂದು ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ. ಅಂದರೆ ಅದಕ್ಕೆ ದಿನ ಒಂದೊಂದು ಮಾಡ್ಕೊಳ್ಕೊತೀವಿ. ಕಿಚನ್ದು ಮುಗೀತು ಅಂದರೆ ಆಮೇಲೆ ಮತ್ತೆ ದೇವ್ರ ಮನೇನ ಕ್ಲೀನ್ ಮಾಡ್ಕೋಬೇಕು. ನೆಕ್ಸ್ಟು ಅದು ಸ್ಟಾರ್ಟ್ ಮಾಡ್ತೀವಿ ದೇವ್ರ ಮನೆದೊಂದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಹಂಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು, ಹಂಗಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಹಬ್ಬಕ್ಕೆ ಪೂಜೆ ಅದು ಇರುತ್ತಲ್ಲ ಮಾಡ್ಕೊಳ್ಳೋದು ಮನೆಯಲ್ಲಿ, ಹಾಗಾಗಿ ಯಾವುದೇ ಹಬ್ಬ ಬಂದ್ರೂ ಕ್ಲೀನ್ ಮಾಡ್ಕೊಳ್ಳೇಬೇಕು. ಮಸಾಲ ಡಬ್ಬಿಗಳು ಅವೆಲ್ಲ ಉಳಿದು ಅಂದರೆ ಇದ್ದು ಅದರಲ್ಲಿ ಮಸಾಲೆಗಳೆಲ್ಲ ತೆಗೆದ್ಬಿಟ್ಟು ಅದು ಡಬ್ಬಿಗಳೆಲ್ಲ ತೊಳ್ಕೊಬೇಕಂತೇಳಿ ಖಾಲಿ ಮಾಡಿ ತೊಳಿತಾ ಇದ್ದೀವಿ ನೋಡಿ. ಇವೆಲ್ಲ ತೊಳೆಯೋವು ತೊಳ್ಕೊಬೇಕು. ಆಮೇಲೆ ಸ್ವಲ್ಪ ಹಬ್ಬಕ್ಕೆ ಎಲ್ಲ ಕ್ಲೀನ್ ಆದ್ರೇ ಒಂಥರ ಚೆನ್ನಾಗಿ ಅನಿಸುತ್ತೆ, ಇಲ್ಲ ಅಂತಂದರೆ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಒಂದು ಏನೋ ಒಂಥರ ಆಗುತ್ತೆ. ಡೈಲಿ ಮಾಡ್ಕೋತೀವಿ ಅಂದರೆ ಹಬ್ಬಕ್ಕೆ ಅಂದರೆ ಡೀಪ್ ಕ್ಲೀನ್ ಮಾಡ್ಕೋಬೇಕಲ್ಲ, ಹಂಗಾಗಿ ಎಲ್ಲನೂ ತೆಗೆದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ.
ಅಂದರೆ ಚಿಕ್ಕ ಚಿಕ್ಕ ಮನೆ ಇದ್ದರೆ ಒಂದು ದಿವಸ ಎರಡು ದಿವಸದಾಗ ಮಾಡ್ಕೋಬೋದು. ಇದು ನಮ್ಮ ಮನೆ ದೊಡ್ಡ ಮನೆ ಆಗುತ್ತೆ, ಹಾಗಾಗಿ ದಿನ ಒಂದೊಂದು ಮಾಡ್ಕೋತೀವಿ, ಒಂದೇ ದಿವಸ ಆಗಲ್ಲ. ಹಾಗಾಗಿ ಒಂದು ನಾಲ್ಕೈದು ದಿವಸ ಆಯ್ತು ಇವಾಗ ಸ್ಟಾರ್ಟ್ ಮಾಡಿ, ದಿನ ಒಂದೊಂದು ಮಾಡ್ಕೋತಾ ಇದ್ದೀವಿ. ಒಂದೇ ಸಲ ಅಂತಂದರೆ ಒಂಥರ ಸುಸ್ತಾಗ್ಬಿಡುತ್ತೆ, ಹಂಗಾಗಿ ದಿನ ಒಂದೊಂದು ಮಾಡಿಕೊಂಡ್ರೆ ಏನೂ ಅನಿಸಲ್ಲ. ಇದು ಮಸಾಲ ಡಬ್ಬಿಗಳೆಲ್ಲ ತೊಳ್ಕೊತಾ ಇದ್ದೀವಿ. ಅದು ಸ್ವಲ್ಪ ಎಣ್ಣೆ ಅದೆಲ್ಲ ಸಿಡ್ದುಬಿಟ್ಟು ಜಿಬಿ ಜಿಬಿ ಆಗಿರುತ್ತೆ, ಎಣ್ಣೆದೆಲ್ಲ ಜಿಡ್ಡು ಹಿಡ್ದಿರುತ್ತೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಮತ್ತು ದೇವ್ರ ಮನೆ ಒಂದು ಉಳಿಯುತ್ತೆ. ಹಾಗಾಗಿ ನೆಕ್ಸ್ಟ್ ಇದು ಮುಗಿದ ನಂತರ ದೇವ್ರ ಮನೇನ ಕ್ಲೀನ್ ಮಾಡ್ಕೋಬೇಕು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಈ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಬ್ಬಗಳು ಬಂದರೆ ಇದೆಲ್ಲ ಅಂದರೆ ಮಾಡಲೇಬೇಕಲ್ಲ ಕ್ಲೀನು, ಅಂದರೆ ಚೆನ್ನಾಗಿ ಫ್ರೆಶ್ ಅನಿಸುತ್ತೆ. ಇವಾಗ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ, ಅಂದರೆ ಎಲ್ಲ ಇಂಡೋ ಅದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಕರ್ಟನು ಅವೆಲ್ಲ ತೊಳೆದು ಹಾಕಿದ್ದೀವಿ. ಹಾಗಾಗಿ ಇದು ಕಿಚನ್ ಒಂದು ಲಾಸ್ಟಿಗೆ ತೊಳ್ಕೊಬೇಕು ಅಂತೇಳಿ ಇವಾಗ ತೊಳ್ಕೊತಾ ಇದ್ದೀವಿ. ಅದಾದ ನಂತರ ಮತ್ತು ನೆಕ್ಸ್ಟು ದೇವ್ರ ಮನೆ ತೊಳೆದ ನಂತರ ಮುಗೀತೆಲ್ಲ, ಕ್ಲೀನಿಂಗ್ ಎಲ್ಲ ಮುಗೀತದೆ. ಅಮಾಸೆ ಹತ್ರ ಬಂತಲ್ಲ, ಇನ್ನೊಂದು ಎರಡು ದಿವಸ ಇದೆ ಅಷ್ಟೇ. ಹಾಗಾಗಿ ಅಲ್ಲಿವರೆಗೂ ಬೇಗ ಬೇಗನೆ ಮುಗಿಸ್ಕೋಬೇಕು. ಸಂಡೇ ಅಂತೂ ಮಾಡಿಲ್ಲ, ಯಾಕಂದರೆ ಮಕ್ಕಳೆಲ್ಲ ಮನೆಯಾಗಿರ್ತಾರಲ್ಲ, ಹಾಗಾಗಿ ಮಾಡೋಕ್ಕಾಗಲ್ಲ. ಅವರು ಸ್ಕೂಲಿಗೆ ಸೋಮವಾರ ಸ್ಕೂಲಿಗೆ ಹೋಗಿ ಹೋಗ್ತಾರಲ್ಲ, ಹಂಗಾಗಿ ಸೋಮವಾರದಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಸ್ಯಾಟರ್ಡೇ ಸಂಡೇ ಅಂತೂ ಆಗಲ್ಲ, ಅವ್ರ ಮನೆಯಾಗಿದ್ದರಂತೂ ಆಗೋದೇ ಇಲ್ಲ ಮಾಡೋಕ್ಕೆ. ಹಾಗಾಗಿ ನಾವು ಆ ಟೈಮಲ್ಲಿ ಇಟ್ಕೊಳ್ಳೋದೇ ಇಲ್ಲ ಈ ಥರ ಕೆಲಸಗಳು. ಅವ್ರು ಸ್ಕೂಲಿಗೆ ಹೋದಾಗೆ ಮಾಡ್ಕೋತಾ ಇರ್ತೀವಿ ಇವೆಲ್ಲ.
ಇವಾಗ ಎಲ್ಲ ಕ್ಲೀನ್ ಮಾಡಿ ಆಗಿದೆ ನೋಡಿ. ಇವಾಗ ಟೈಲ್ಸ್ ಎಲ್ಲ ತೊಳೆದಾಯ್ತು. ಇವಾಗ ಬೆಳಗ್ಗೆದೆಲ್ಲ ಅಂದರೆ ಕಸ ಎಲ್ಲ ಗುಡಿಸಿ ನೆಲ ಅದು ಒರೆಸ್ಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ನಾಷ್ಟ ಅದು ಎಲ್ಲ ಮಾಡಿಬಿಟ್ಟು ಇದನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಕೆಲಸ. ಅಂದರೆ ಮಧ್ಯಾಹ್ನ ಅಡುಗೆನೂ ಮಾಡಬೇಕಲ್ಲ, ಹಂಗಾಗಿ ಬೇಗ ಬೇಗ ಮಾಡ್ಕೋಬೇಕು ಅಂಥೇಳಿ ಅವರು ಸ್ಕೂಲಿಗೆ ಹೋದ ನಂತರ ನಾಷ್ಟ ಮಾಡಿಕೊಂಡು ರ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ ಕೆಲಸನ. ಅದು ಬೇಗನೆ ಹೋಗಲ್ಲ. ವಿಮ್ ಡ್ರಾಪ್ ಹಾಕಿ ತಿಕ್ಕಿದ್ರು ಸ್ವಲ್ಪ ಹೊತ್ತು ನೆನೆ ಹಾಕಿ ನೆನೆ ಇಟ್ಟಿದ್ದೆ ನಾನು. ಇವಾಗ ಸ್ವಲ್ಪ ನೆಂದಿದೆ ಚೆನ್ನಾಗಿ, ಹಂಗಾಗಿ ತಿಕ್ತಾ ಇದ್ದೀನಿ, ಹೋಗ್ತಾ ಇದೆ. ಅದು ಎಣ್ಣೆ ಎಲ್ಲ ಸಿಡಿದ್ಬಿಟ್ಟು ಜಿಡ್ಡು ಹಿಡ್ದಿರುತ್ತೆ ಮೇಲ್ಗಡೆ. ಅಂದರೆ ಕ್ಲೀನ್ ಮಾಡ್ತಾ ಇರ್ತೀವಿ ಅಂದ್ರೂ ಒಳಗಡೆ ಅದು ಹೋಲಿರುತ್ತಲ್ಲ, ಹಂಗಾಗಿ ಅಲ್ಲಿ ಹೋಗಲ್ಲ ಅದು. ಸ್ಪೂನಿಂದ ಈ ಥರ ಬ್ರಷ್ ಹಾಕಿ ತೊಳಿತಾ ಇದ್ದೀನಿ. ಇವಾಗ ಎಲ್ಲ ಕ್ಲೀನಾಗಿದೆ ನೋಡಿ. ಇದು ಹೋಯ್ತು, ಎಲ್ಲ ಜಿಡ್ಡೆಲ್ಲ ಹಿಡ್ದಿತ್ತು, ಹೋಯ್ತು. ಇವಾಗ ಚೆನ್ನಾಗಿ ನೀಟಾಗಿದೆ. ಬೆಳಗ್ಗೆ ಮಾಡಬೇಕು ಅಂದರೆ ಬೆಳಗ್ಗೆ ಆಗಲ್ಲ, ಯಾಕಂತಂದರೆ ಕ್ಲೀನ್ ಮಾಡೋದು ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಎಲ್ಲ ಕಸ ಅದು ಗುಡಿಸಿ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಮನೆಗೆಲ್ಲ ಅಂದರೆ ನಾಷ್ಟ ಎಲ್ಲ ರೆಡಿ ಮಾಡಿಟ್ಟು ನಾವು ನಾಷ್ಟ ಮಾಡಿಕೊಂಡು ಸ್ಟಾರ್ಟ್ ಮಾಡಬೇಕಂದ್ರೆ ಸ್ವಲ್ಪ ಲೇಟನೇ ಆಗುತ್ತೆ. ಹಾಗಾಗಿ ಊಟದ ಟೈಮ್ ಅನ್ನೋಷ್ಟಿಗೆ ಕ್ಲೀನ್ ಮಾಡ್ಕೊಂಡಿವಿ ಅಂದರೆ ಮತ್ತೆ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ನೋಡಿ. ಮಕ್ಕಳು ಮನೆಯಾಗಿದ್ದಾಗಂತೂ ಮಾಡೋಕ್ಕೆ ಆಗಲ್ಲ, ಹಂಗಾಗಿ ಅವರು ಸ್ಕೂಲಿಗೆ ಹೋದಾಗೆ ಮಾತ್ರ ಮಾಡ್ಕೋಬೋದು ನಾವು ನೀಟಾಗಿ, ಇಲ್ಲ ಅಂತಂದರೆ ಆಗಲ್ಲ. ಮತ್ತು ಸ್ಯಾಟರ್ಡೆ ಸಂಡೇ ಅಂತೂ ಅವ್ರದ್ದು ಬೇರೆ ಬೇರೆ ಕ್ಲಾಸ್ಗಳಿರ್ತವೆ, ಹಾಗಾಗಿ ಅವ್ರಿಗೆ ಬಿಡೋಕೆ ಹೋಗ್ಬೇಕು, ಕರ್ಕೊಂಬರ್ಬೇಕು, ಹಂಗಾಗಿ ಮಾಡೋಕ್ಕಾಗಲ್ಲ ನಮಗೆ ಆವಾಗ ಸ್ಯಾಟರ್ಡೆ ಸಂಡೇ. ಸೋಮವಾರ ಅಂದರೆ ಸ್ಕೂಲಿಗೆ ಹೋಗಿರ್ತಾರಲ್ಲ, ಅವಾಗೆ ಸ್ಟಾರ್ಟ್ ಮಾಡ್ಕೋಬೇಕು ನಾವು.
ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ ಇವಾಗ. ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಎಲ್ಲ ಮುಗಿದಿದೆ ಈಗ, ಫುಲ್ ಮುಗೀತು ಇವಾಗ. ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ, ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ, ಇದು ಚಿಮಣಿ ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ. ಇದು ಅಂತೂ ಫುಲ್ ಮುಗೀತು ಅಡುಗೆ ಮನೆಯದು. ಇವಾಗ ದೇವ್ರ ಮನೆ ಒಂದು ಉಳಿದಿದೆ, ಅದು ಒಂದು ಮಾಡ್ಕೋಬೇಕು ನೋಡಿ. ಎಲ್ಲ ಡಬ್ಬಿಗಳು ತೊಳೆದಿಟ್ಟಿದ್ದೀನಿ ನೋಡಿ, ಮಸಾಲೆ ಡಬ್ಬಿಗಳು, ಫಿಲ್ಟ್ರ್ ಅವು ಎಲ್ಲ ತೊಳೆದಾಯ್ತು. ಇವಾಗ ಎಲ್ಲ ಕ್ಲೀನ್ ಆಯಿತು. ಕಿಚನ್ ಅಂತೂ ಫುಲ್ ಮುಗೀತು ಇವಾಗ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ thank you.